ಗುರುಭ್ಯೋ ನಮಃ. ಹರಿ ಓಂ. ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ಭಕ್ತಿಪೂರ್ವಕ ನಮಸ್ಕಾರಗಳು. ಎಲ್ಲರೂ ಕ್ಷೇಮವಾಗಿದ್ದೀರಾ ಅಂತೇಳಿ ಭಾವಿಸುತ್ತೇನೆ. ಈ ಸಂಚಿಕೆಯಲ್ಲಿ ನಾನು ನಿಮಗೆ ಕುಂಭರಾಶಿಯವರಿಗೆ ನವೆಂಬರ್ ತಿಂಗಳು ಲಾಭದಾಯಕವ ಅಥವಾ ನಷ್ಟವ ಅಂತೇಳಿ ತಿಳಿಸ್ಕೊಡ್ತೇನೆ. ಖಂಡಿತವಾಗಿಯೂ ನಿಮ್ಮ ಕಾರ್ಯಕ್ಷೇತ್ರಗಳಲ್ಲಿ ಒಳ್ಳೆ ಲಾಭ ಸಹಿತವಾಗಿ ಯಶಸ್ಸನ್ನು ಸಂಪಾದನೆ ಮಾಡ್ತೀರಾ ಕುಂಭರಾಶಿಯವರು. ನೀವೇನು ಕೆಲಸ ಕಾರ್ಯವನ್ನು ಮಾಡ್ತಾ ಇದ್ದೀರಾ ಅದರಲ್ಲಿ ಅಬ್ಸರ್ವ್ ಮಾಡಿ, ಈ ತಿಂಗಳು ಹಿಂದಿನ ತಿಂಗಳಿಗೆ ಹೋಲಿಸ್ಕೊಂಡ್ರೆ ಲಾಭ ಜಾಸ್ತಿ ಆಗಿರುತ್ತೆ. ಅದೇ ರೀತಿ ಯಶಸ್ಸು ಸಹಿತವಾಗಿ ಕೀರ್ತಿ ಸಂಪಾದನೆಯನ್ನು ಕೂಡ ವೃದ್ಧಿ ಮಾಡ್ಕೊಳ್ಳೋರಾಗಿರ್ತೀರ. ನಿಮ್ಮ ತಂದೆಯವರ ಸಹಾಯದಿಂದ ನೀವು ಮಾಡತಕ್ಕಂತಹ ಕೆಲಸದ ಕ್ಷೇತ್ರದಲ್ಲಿ, ಪ್ಯೂರ್ಲಿ ಬಿಸ್ನೆಸ್ ಕ್ಷೇತ್ರದಲ್ಲಿ ಒಳ್ಳೆ ಲಾಭವನ್ನು ಕಾಣ್ತೀರಾ. ಸ್ನೇಹಿತರ ಒಂದಷ್ಟು ಉತ್ತಮ ಮಾತುಕತೆಯನ್ನು ಆಡುವ ಮುಖಾಂತರ, ಅವರ ಉತ್ತಮ ಸಲಹೆಗಳನ್ನು ಪಡೆದುಕೊಳ್ಳುವ ಮುಖಾಂತರ ನೀವು ಹೊಸ ಮಾರ್ಗದಲ್ಲಿ ಸಂಚಾರ ಮಾಡಿ ಯಶಸ್ಸನ್ನು ಈ ವಾರ ಸಹಿತವಾಗಿ ಈ ಮಾಸದಲ್ಲಿ ಕಾಣ್ತೀರಾ. ಈ ಮಾಸ ಖಂಡಿತವಾಗಿಯೂ ನಿಮಗೆ ಅದೃಷ್ಟದ ಮಾಸ. ನಿಮ್ಮ ಎಲ್ಲ ಬಯಕೆಗಳು ಈ ಮಾಸದಲ್ಲಿ ಈಡೇರತಕ್ಕಂಥದ್ದು. ಅಂದರೆ ಕೆಲಸದಲ್ಲೋ, ಮನೆಯ ವಿಚಾರದಲ್ಲೋ, ವೈಯಕ್ತಿಕ ಜೀವನದಲ್ಲೋ ಅಂದ್ಕೊಂಡಿರ್ತೀರ, ಈ ಕೆಲಸ ಆದರೆ ಸಾಕಪ್ಪ, ಸ್ವಲ್ಪ ನಿರಾಳವಾಗುತ್ತೆ ಮನಸ್ಸಿಗೆ, ಹಾಗೂ ಸಂತೋಷ ಕೂಡ ಜಾಸ್ತಿ ಆಗತ್ತೆ. ಆ ಎಲ್ಲ ಕೆಲಸ ಕಾರ್ಯಗಳು, ಆ ಎಲ್ಲ ನಿಮ್ಮ ಮನಸ್ಸಿನ ಬಯಕೆ ಈ ಮಾಸ ಈಡೇರತಕ್ಕಂಥದ್ದು. ಉನ್ನತ ಹುದ್ದೆಯ ಆಕಾಂಕ್ಷಿಗಳಿಗೆ ಈ ಮಾಸ ಬಂಪರ್ ಲಾಟ್ರಿ. ಅಂದರೆ ತುಂಬ ಜನ ಒಂದು ಹೈಯರ್ ಎಜುಕೇಷನ್ಸ್ಗಳನ್ನ ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ. ಇನ್ನು ಕೆಲವರು ಈ ಮಾಸದಲ್ಲಿ ಪ್ರಮೋಷನ್ ಎಕ್ಸ್ಪೆಕ್ಟೇಷನ್ಸನ್ನು ಇಟ್ಕೊಂಡಿರ್ತಾರೆ. ಅದು ಉದ್ಯೋಗ ಕ್ಷೇತ್ರ ಆಗಿರ್ಬೋದು, ಎಜುಕೇಷನ್ ಕ್ಷೇತ್ರ ಆಗಿರ್ಬೋದು, ಯಾವುದೇ ಕ್ಷೇತ್ರದಲ್ಲಿ ಉನ್ನತಿಯನ್ನು ಪಡಿಬೇಕು, ಕೊಂಚ ಮಟ್ಟಿಗಾದರೂ ನೆಕ್ಸ್ಟ್ ಲೆವೆಲ್ಗೆ ನಾನು ಹೋಗಬೇಕು ಅಂತ ಮನಸ್ಥಿತಿಯಲ್ಲಿದ್ದರೆ ಅದು ಈ ಮಾಸದಲ್ಲಿ ಈಡೇರತಕ್ಕಂಥದ್ದು. ನಿಮ್ಮ ಮನೆಯಲ್ಲಿರತಕ್ಕಂತಹ ಹಿರಿಯರ ಆರೋಗ್ಯದಲ್ಲಿ ಚೇತರಿಕೆಯನ್ನು ಕಾಣ್ತೀರಾ. ಅವರ ಆರೋಗ್ಯ ಸಮಸ್ಯೆಗಳು ಕೊಂಚ ಮಟ್ಟಿಗಾದರೂ ಬಾಧಿಸತಕ್ಕಂತಹ ಒಂದಷ್ಟು ನೋವುಗಳು ದೂರವಾಗುತ್ತೆ, ಕಮ್ಮಿ ಕೂಡ ಆಗತ್ತೆ. ಈ ಮಾಸ ನೀವು ನೂತನ ಭೂ ಖರೀದಿ ಮಾಡತಕ್ಕಂತಹ ಮನಸ್ಸನ್ನು ಮಾಡ್ತೀರ. ಪ್ರಮುಖವಾಗಿ ಯಾರು ಹೊಲ ಗದ್ದೆಗಳನ್ನು ಖರೀದಿ ಮಾಡಬೇಕು, ಒಂದು ಫಾರ್ಮ್ ಹೌಸನ್ನು ಅಥವಾ ತೋಟದ ಮನೆಯನ್ನು ಮಾಡಬೇಕು ಅಂತ ಕುಂಭರಾಶಿಯವರು ಅಪೇಕ್ಷೆ ಮಾಡ್ತಾ ಇದ್ದರೆ, ಕೃಷಿಯನ್ನು ಹೊಸದಾಗಿ ಪ್ರಾರಂಭಿಸಬೇಕು ಅಂತ ಕೂಡ ಅಂದ್ಕೊಂಡಿದರೆ ಅವರಿಗೆ ಲಾಭದಾಯಕ ಮಾಸ. ಖಂಡಿತ ಪ್ರಾರಂಭಿಸಿ ಒಳ್ಳೆ ಲಾಭವನ್ನು ಕಾಣ್ತೀರ. ಅದೇ ರೀತಿ ದೂರದ ಪ್ರವಾಸವನ್ನು ಮಾಡಬೇಕು, ವಿದೇಶಗಳ ಪ್ರವಾಸವನ್ನು ಮಾಡಬೇಕು, ಅಂದರೆ ಟೂರ್ ಅಥವಾ ಟ್ರಾವೆಲ್ ಮಾಡಬೇಕು ಅಂತಿದ್ರೆ ಖಂಡಿತ ಅವರಿಗೆ ಈ ಮಾಸ ಉತ್ತಮ ಲಾಭದಾಯಕ ಮಾಸ. ನೀವು ಮಾಡತಕ್ಕಂಥ ಪ್ರಯಾಣ ನಿಮಗೆ ಒಳ್ಳೆಯ ಉತ್ಸಾಹವನ್ನು, ಒಳ್ಳೆಯ ಪ್ರೇರಣಾಶಕ್ತಿಯನ್ನು ಕೊಡತಕ್ಕಂಥದ್ದು. ತುಂಬ ಜನ ಹೇಳ್ತಿರ್ತಾರೆ, ಕುಂಭರಾಶಿ ಗುರುಗಳೇ, ಸಾಕಾಗ್ಬಿಟ್ಟಿದೆ. 5 ವರ್ಷಗಳಿಂದ ವನವಾಸ ಅಜ್ಞಾತವಾಸಗಳನ್ನು ಅನುಭವಿಸ್ಬಿಟ್ಟಿದ್ದೇನೆ. ಯಾವಾಗ ನನಗೆ ಒಳ್ಳೆ ದಿನಗಳು ಬರುತ್ತೆ, ಯಾವಾಗ ಕಷ್ಟದಿಂದ, ಸಾಲದಿಂದ, ನಿಷ್ಠೂರದಿಂದ ನನ್ನ ವಿಮುಕ್ತಿಯನ್ನು ಕಾಣ್ತೇನೆ, ತುಂಬ ಜನ ಕೇಳ್ತಾರೆ. ಖಂಡಿತವಾಗಿಯೂ ಆ ಸಂದರ್ಭ ಅತಿ ಶೀಘ್ರದಲ್ಲೇ ಸಮೀಪದಲ್ಲಿರತಕ್ಕಂಥದ್ದು. ನಿಮಗೆ ಖಂಡಿತ ಶನೇಶ್ವರನ ಅನುಗ್ರಹದಿಂದ ಏನಿಷ್ಟು ವರ್ಷ ಕಷ್ಟವನ್ನು ಪಟ್ಟಿದ್ದೀರಾ, ಎಲ್ಲ ಬಾಧೆಗಳು ದೂರವಾಗತ್ತೆ. ಆ ಭಗವಂತನ ಅನುಗ್ರಹದಿಂದ ನಿಮ್ಮೆಲ್ಲ ಕೆಲಸ ಕಾರ್ಯಗಳು ತುಂಬ ಚುರುಕಾಗಿ ಲಾಭವನ್ನು ಪಡೆದುಕೊಳ್ತಕ್ಕಂತಹ ದಿಕ್ಕಿನೆಡೆಗೆ ಸಾಗ್ತೀರ. ತುಂಬ ಜನ ಹೇಳ್ತಿರ್ತಾರೆ, ನಂದು ಮಕರ ರಾಶಿ, ಕುಂಭರಾಶಿ, ಮೀನರಾಶಿ, ಈಗ ಮೇಷರಾಶಿಯವರು ಸಹಿತವಾಗಿ. ಅದರಲ್ಲಿ ಮಕರದವರು ಪರವಾಗಿಲ್ಲ, ಈಗ ಒಂದು 6 ತಿಂಗಳಿಂದ ನೆಮ್ಮದಿಯಾಗಿದ್ದೀನಿ ಅಂತ ಹೇಳಿದ್ರೆ ಕುಂಭರಾಶಿಯವರು ನೆಮ್ಮದಿ ಸಿಕ್ಕರೆ ಸಾಕು ಅಂತಿರ್ತಾರೆ. ಮೀನರಾಶಿಯವರು ಸಾಲದ ಸುಳಿಯಿಂದ ಆದಷ್ಟು ಬೇಗ ಹೊರಗಡೆ ಬಂದರೆ ಸಾಕು ಅಂತಿದ್ರೆ, ಮೇಷರಾಶಿಯವರು ಯಾಕಪ್ಪ ಇಷ್ಟು ಕಷ್ಟವನ್ನು ಈ 5-6 ತಿಂಗಳಿಂದ ಕೊಡ್ತಿದ್ಯಾ ಅಂಥೇಳಿ ಮನಸ್ಸಿನಲ್ಲಿ ಪಶ್ಚಾತ್ತಾಪವನ್ನು ಮತ್ತು ದುಃಖವನ್ನು ಕೂಡ ಪಡ್ತಿರ್ತೀರ. ಪಶ್ಚಾತ್ತಾಪ ಆದರೆ ಹಿಂದೇನಾದ್ರು ತಪ್ಪು ಮಾಡಿದ್ನಾ, ನನಗೆ ಯಾಕೆ ಈ ಥರ ಕಷ್ಟ ಅಂಥೇಳಿ ಮನಸ್ಸಲ್ಲಿ ಆಲೋಚನೆ ಮಾಡ್ತಿರ್ತೀರ. ಶನೇಶ್ವರನ ಬಾಧೆಗಳಿದ್ದರೆ ಶನೇಶ್ವರನ ಪರೀಕ್ಷಾ ಸಮಯ ಕೂಡ ಅಂತೇವೆ. ಹಾಗಾಗಿ ಕುಂಭರಾಶಿಯವರು ವ್ಯಕ್ತಿಗಳೊಂದಿಗೆ ಹಣಕಾಸಿನ ವ್ಯವಹಾರವನ್ನು ಮಾಡ್ತಾ ಇದ್ದರೆ, ಈ ಮಾಸದಲ್ಲಿ ಶುರು ಮಾಡಬೇಕು ಅಂತಿದ್ರು ಕೂಡ ಜಾಗ್ರತೆಯಿಂದ ವ್ಯವಹಾರ ಮಾಡತಕ್ಕಂಥದ್ದು, ಇಲ್ಲದಿದ್ದರೆ ಮೋಸ ಹೋಗತಕ್ಕಂಥ ಚಾನ್ಸಸ್ ಕೂಡ ಜಾಸ್ತಿ ಇರತಕ್ಕಂಥದ್ದು. ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೇನೆ. ಸಾಡೆ ಸಾತ್ ಅಂದ್ರೆ ಏನು? ಸಾಡೆ ಸಾತಲ್ಲಿ ಶನಿಶಾಂತಿನ ಮಾಡಿಬಿಟ್ರೆ ನಮ್ಗೆ ಒಳ್ಳೇದಾಗ್ಬಿಡುತ್ತಾ? ಸಾಡೆ ಸಾತಲ್ಲಿ ದಾನ ಧರ್ಮವನ್ನು ಮಾಡಿಬಿಟ್ರೆ ನಮ್ಮಲ್ಲಿರತಕ್ಕಂಥ ಕರ್ಮ ಕಳೆಯುತ್ತಾ? ಕರ್ಮ ಅಂದರೆ ಏನು? ಕರ್ಮ ಅಂದರೆ ಒಳ್ಳೆ ಕರ್ಮವ ಕೆಟ್ಟ ಕರ್ಮವ? ಶನೇಶ್ವರ ನಮಗೆ ಪರೀಕ್ಷೆಯನ್ನು ಕೊಡತಕ್ಕಂಥದ್ದು ಒಳ್ಳೆಯದಕ್ಕ ಕೆಟ್ಟದಕ್ಕ? ನಿಮ್ಮೆಲ್ಲ ಗೊಂದಲಗಳಿಗೆ ಮುಂದಿನ ಸಂಚಿಕೆಯಲ್ಲಿ ಖಂಡಿತವಾಗಿ ಉತ್ತರ ಕೊಡ್ತಾನೆ. ಕುಂಭರಾಶಿಯವರು ಶನೇಶ್ವರನ ಶುಭ ಅನುಗ್ರಹವನ್ನು ಅತಿ ಶೀಘ್ರದಲ್ಲಿ ಅಪೇಕ್ಷೆಯನ್ನು ಮಾಡ್ಬೋದು. ಅದೇ ರೀತಿ ನೀವು ಈ ಮಾಸದಲ್ಲಿ ಹೊಸ ಉದ್ಯೋಗವನ್ನು, ಪಾರ್ಟ್ನರ್ಶಿಪ್ ಬಿಸ್ನೆಸ್ಸನ್ನು ಮಾಡ್ತೀನಿ ಅಂತಿದ್ರೆ ಖಂಡಿತವಾಗಿ ಮಾಡಿ. ಉತ್ತಮ ತಾರಾಬಲವನ್ನು ನೋಡಿಕೊಂಡು ಆ ಕೆಲಸ ಕಾರ್ಯದಲ್ಲಿ ಒಳ್ಳೆ ಯಶಸ್ಸು ಸಹಿತವಾಗಿ ಕೀರ್ತಿಯನ್ನು ಸಂಪಾದನೆ ಮಾಡ್ತೀರ. ಕುಂಭರಾಶಿಯವರು ಈ ಮಾಸದಲ್ಲಿ ತಮ್ಮ ಜನಪ್ರಿಯತೆಗಳನ್ನು ಹೆಚ್ಚಿಸ್ಕೊಳ್ತಾರೆ. ನಿಮಗಿರತಕ್ಕಂತಹ ಒಂದಷ್ಟು ನೇಮ್ ಫ್ರೇಮ್ ಅಂತ ನೀವೇನು ಬಳಸ್ತೀರ ಆಡು ಭಾಷೆಯಲ್ಲಿ, ಅದು ಜಾಸ್ತಿ ಆಗ್ತಾ ಹೋಗ್ತಕ್ಕಂಥದ್ದು. ನಿಮ್ಮ ಶತ್ರುಗಳನ್ನು ಈ ಮಾಸ ಮಣಿಸುವಂತರಾಗ್ತೀರ. ಹಿತಶತ್ರುಗಳ ಕಾಟದಿಂದ ಬೇಸತ್ತೋಗ್ಬಿಟ್ಟಿರ್ತೀರ. ಈ ಮಾಸ ಅವರ ವಿರುದ್ಧ ಗಟ್ಟಿಯಾಗಿ ನಿಂತ್ಕೊಳ್ತೀರ. ಅವರು ಆಡತಕ್ಕಂಥ ಮಾತುಗಳಿಗೆ, ಅವರು ಮಾಡತಕ್ಕಂಥ ಕಿತಾಪತಿಗಳಿಗೆ ಪ್ರತ್ಯುತ್ತರವನ್ನು ತುಂಬ ಧೈರ್ಯವಾಗಿ, ಸ್ಥೈರ್ಯವಾಗಿ ಯಥೇಚ್ಛವಾಗಿ ಕೊಡೋ ಮುಖಾಂತರ ನಿಮ್ಮನ್ನು ನೀವು, ನಾನು ತುಂಬ ಸ್ಟ್ರಾಂಗ್ ಇದ್ದೇನೆ ಅಂತೇಳಿ ಎಲ್ಲರ ಮುಂದೆ ತೋರಿಸ್ತೀರ. ಅದು ಖಂಡಿತವಾಗಿಯೂ ನಿಮಗೆ ಭವಿಷ್ಯದಲ್ಲಿ ಲಾಭವನ್ನು ತಂದುಕೊಡತಕ್ಕಂಥದ್ದು. ಕುಂಭರಾಶಿಯವರಿಗೆ ಈ ಮಾಸ ಸಮಸ್ಯೆಯ ಸರಮಾಲೆಯೇ ಇದೆ. ನೀವು ಆಡತಕ್ಕಂಥ ಮಾತುಗಳಿಂದ ನಿಷ್ಠೂರ ಜಾಸ್ತಿ ಆಗುತ್ತೆ. ವಾದ ವಿವಾದಗಳಿಂದ ನಿಮ್ಮ ಆತ್ಮೀಯರನ್ನು ಕಳ್ಕೊಳ್ತೀರಾ. ಕೆಲಸದ ಕ್ಷೇತ್ರದಲ್ಲಿ ಸಹೋದ್ಯೋಗಿಗಳೊಂದಿಗೆ ಕಿರಿಕಿರಿ ಉಂಟಾಗತಕ್ಕಂಥದ್ದು. ನಿಮ್ಮ ಮನೆಯವರ ಸಹಾಯ ಇದ್ದರೂ ಕೂಡ ಮನೆಯ ವಾತಾವರಣ ಶುಭವನ್ನು ತಂದುಕೊಡೋದಿಲ್ಲ. ಏನಾಗ್ಬಿಡುತ್ತೆ ಈ ಮಾಸ ಅಂದರೆ, ಒಂದು ಸಮಸ್ಯೆ ಮುಕ್ತಾಯವಾಗುವಷ್ಟರಲ್ಲೇ ಮತ್ತೊಂದು ಸಮಸ್ಯೆ ನಿಮಗಾಗಿ ಎದುರಾಗಿ ಕಾಯ್ತಾ ಇರುತ್ತೆ. ಕೆಲಸವನ್ನು ಮಾಡ್ತಿರ್ತೀರ, ನಿಮ್ಮ ಸಹೋದ್ಯೋಗಿಗಳೇ ನಿಮಗೆ ತೊಂದರೆನ ಜಾಸ್ತಿ ಕೊಡ್ತಾ ಹೋಗ್ತಾರೆ. ಮನೇಲೇನೋ ನೆಮ್ಮದಿ ಕಾಣ್ತಾ ಇದ್ದೀನಿ ಅಂತ ಮನಸ್ಥಿತಿ ಅನ್ನಿಸೋಷ್ಟರಲ್ಲಿ ಸಣ್ಣ ಭಿನ್ನಾಭಿಪ್ರಾಯ ನಿಮ್ಮ ಮನಸ್ಥಿತಿಯನ್ನೇ ಹಾಳು ಮಾಡಿಬಿಡುತ್ತೆ. ಮಾಡತಕ್ಕಂತಹ ವ್ಯಾಪಾರ ವ್ಯವಹಾರದಲ್ಲಿ ಲಾಭ ನೋಡಿದ್ರು ಕೂಡ ಬರತಕ್ಕಂತಹ ಒಂದಷ್ಟು ಜನಗಳು ನಿಮ್ಮ ವ್ಯಾಪಾರ ಸ್ಥಳವನ್ನು ಕಲ್ಮಶ ಮಾಡ್ತಾರೆ. ಅಂದರೆ ಅಲ್ಲಿರ್ತಕ್ಕಂಥ ಎನ್ವೈರ್ನ್ಮೆಂಟ್ನ ಹಾಳು ಮಾಡತಕ್ಕಂಥ ಪ್ರಯತ್ನವನ್ನು ಮಾಡ್ತಾರೆ. ಹೆಂಡತಿಯೊಂದಿಗೆ ಜಗಳ ಆಗತಕ್ಕಂತಹ ಸನ್ನಿವೇಶಗಳು ಸೃಷ್ಟಿಯಾಗುತ್ತೆ. ಮಕ್ಕಳ ವಿದ್ಯಾಭ್ಯಾಸ ಕುಂಠಿತವಾಗತಕ್ಕಂಥದ್ದು. ನೀವು ಆಡತಕ್ಕಂತಹ ನಿಷ್ಠೂರವಾದ ಮಾತುಗಳಿಂದ ಜನರೊಂದಿಗೆ ಭಿನ್ನಾಭಿಪ್ರಾಯಗಳನ್ನು ಜಾಸ್ತಿ ಮಾಡ್ಕೊಳ್ತೀರ. ಅತಿಯಾದ ಮಾತು, ಅತಿಯಾದ ವಾದ ವಿವಾದಗಳು ನಿಮ್ಮನ್ನು ಕೆಟ್ಟವರು ಅಂತ ಈ ಮಾಸದಲ್ಲಿ ಬಿಂಬಿಸತಕ್ಕಂಥದ್ದು. ಹಾಗಾಗಿಯೇ ಕುಂಭರಾಶಿಯವರು ಅತಿಯಾದ ತಾಳ್ಮೆಯಿಂದ ವ್ಯವಹರಿಸಿದರೆ ಮಾತ್ರ ಈ ಮಾಸ ಲಾಭ, ಇಲ್ಲದಿದ್ದರೆ ಸಂಪೂರ್ಣ ಮಾಸ ನಷ್ಟದಿಂದ ಕೂಡಿರುತ್ತೆ. ಈ ಮಾಸ ಸಂಪೂರ್ಣವಾಗಿ ಎಚ್ಚರಿಕೆಯಿಂದಿರತಕ್ಕಂಥ ಮಾಸವಾಗಿರಬೇಕು. ನೀವು ತೆಗೆದುಕೊಳ್ಳತಕ್ಕಂತಹ ಬೆಲೆ ಬಾಳುವ ವಸ್ತುಗಳಲ್ಲಿ ಮೋಸ ಹೋಗತಕ್ಕಂತಹ ಚಾನ್ಸಸ್ಗಳು ಜಾಸ್ತಿ ಇರುತ್ತೆ. ಈ ಮಾಸದಲ್ಲಿ ನೀವು ಒಂದು ಯಾವುದೋ ಬೆಲೆ ಬಾಳತಕ್ಕಂಥ ವಸ್ತುವನ್ನು ಖರೀದಿ ಮಾಡ್ತೀರಾ, ಆ ವಿಚಾರದಲ್ಲಿ ಮೋಸ ಹೋಗತಕ್ಕಂಥ ಚಾನ್ಸಸ್ಗಳು ಜಾಸ್ತಿ ಇರುತ್ತೆ. ಮನೆಗೆ ಉಪಯುಕ್ತವಾದ ಒಂದು ವಸ್ತುವನ್ನು ಖರೀದಿ ಮಾಡಬೇಕು ಅಂತ ತುಂಬ ದಿನಗಳಿಂದ ಅಂದ್ಕೊಂಡಿರ್ತೀರ. ಸ್ವಲ್ಪ ಕಾಸ್ಟ್ಲಿ ಆದರೂ ಪರವಾಗಿಲ್ಲ, ಈ ವಸ್ತು ನಮ್ಮ ಮನೆಗೆ ಬಂದರೆ ಏನೋ ಸಮಾಧಾನ ಅಂತೇಳಿ ಕಷ್ಟವೋ ಸುಖವೋ ತೆಗೆದುಕೊಳ್ತೀರ. ಆ ತೆಗೆದುಕೊಳ್ತಕ್ಕಂಥ ಧಾವಂತದಲ್ಲಿ ಏನನ್ನೂ ಯೋಚನೆ ಮಾಡದೆ ಮೋಸದ ಜಾಲದಲ್ಲಿ ಸಿಕ್ಕಿ ಹಾಕಿಕೊಳ್ಳತಕ್ಕಂಥ ಚಾನ್ಸಸ್ಗಳು ಜಾಸ್ತಿ ಇರುತ್ತೆ. ಆ ವಿಚಾರದಲ್ಲಿ ತಾಳ್ಮೆಯಿಂದ ವ್ಯವಹರಿಸಿ. ಹಣದ ಅರಿವು ಜಾಸ್ತಿ ಇದ್ದರೂ ಕೂಡ ಅಧಿಕವಾದ ಖರ್ಚು ಹಣಕಾಸಿನ ಮುಂಗಟ್ಟನ್ನು ತಂದುಕೊಡ್ಬೋದು. ಅಂದರೆ ಈ ವರ್ಷ ಖಂಡಿತ ಈ ಮಾಸ ಒಳ್ಳೆ ಲಾಭವನ್ನು ನೋಡ್ತೀರಾ, ಹಣಕಾಸು ತುಂಬ ಸಂಪಾದನೆ ಚೆನ್ನಾಗಿರುತ್ತೆ. ಆದರೆ ಅನ್ನೆಸೆಸರಿ ಖರ್ಚಿಂದ ಖರ್ಚು ಜಾಸ್ತಿ ಆದರೆ ಸಂಪಾದನೆ ಎಷ್ಟು ಬಂದರೆ ಏನು ಪ್ರಯೋಜನ? ಹಣಕಾಸಿನ ಸ್ವಲ್ಪ ಇಕ್ಕಟ್ಟು, ಹಣಕಾಸಿನ ವಿಚಾರದಲ್ಲಿ ಮುಂಗಟ್ಟುಗಳು ಜಾಸ್ತಿಯೇ ಆಗುತ್ತೆ. ಹಾಗಾಗಿ ಆದಷ್ಟು ಹಣಕಾಸಿನ ವಿಚಾರದಲ್ಲಿ ಜಾಗ್ರತೆ ವಹಿಸಿ ಯಾವುದಕ್ಕೆ ಎಷ್ಟನ್ನು ಖರ್ಚು ಮಾಡಬೇಕೋ ಅಷ್ಟನ್ನು ಖರ್ಚು ಮಾಡಿದ್ರೆ ಲೇಸು, ಇಲ್ಲದಿದ್ದರೆ ಹಣಕಾಸಿನ ಮುಂಗಟ್ಟನ್ನು ಎದುರಿಸಬೇಕಾಗತ್ತೆ. ಈ ಮಾಸ ಕುಂಭರಾಶಿಯವರು ಗುರು ರಾಘವೇಂದ್ರ ಸ್ವಾಮಿಯ ಆರಾಧನೆ ಮಾಡ್ಕೊಳ್ಳಿ.
ಆ ಭಗವಂತನ ಅನುಗ್ರಹದಿಂದ ಬರತಕ್ಕಂಥ ಎಲ್ಲ ಸಮಸ್ಯೆಗಳು ದೂರವಾಗಲಿ, ನಿಮ್ಮ ಮನಸ್ಸಿನ ಎಲ್ಲ ಇಷ್ಟೈಶ್ವರ್ಯಗಳು ಈಡೇರಲಿ. ಮುಂದಿನ ಸಂಚಿಕೆಯಲ್ಲಿ ಮೀನರಾಶಿಯವರಿಗೆ ಖಂಡಿತ ಈ ವಿಚಾರದಲ್ಲಿ ಗುರುವಿನ ಅನುಗ್ರಹ ಒಳ್ಳೆ ಲಾಭವನ್ನು ತಂದುಕೊಡತಕ್ಕಂಥದ್ದು. ಅದನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೇನೆ. ಭವಿಷ್ಯ ದರ್ಶನಕ್ಕೆ ನಿಮ್ಮೆಲ್ಲರ ಪ್ರೋತ್ಸಾಹ ಹಾಗೂ ಸಹಾಯ ನಾವು ತುಂಬ ತೃಪ್ತವಾಗಿ ಧನ್ಯವಾದವನ್ನು ಅರ್ಪಿಸ್ತೇವೆ. ನಿಮ್ಮೆಲ್ಲರ ಈ ಪ್ರೋತ್ಸಾಹ ಸಹಾಯ ಮುಂದಿನ ನಮ್ಮೆಲ್ಲ ಚಟುವಟಿಕೆಯಲ್ಲಿ ಇರಲಿ ಅಂಥೇಳಿ ನಾನು ಆಶಿಸುತ್ತೇನೆ. Bhavishya darshana ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮೆಲ್ಲ ಸ್ನೇಹಿತರೊಂದಿಗೆ, ಹಿತೈಷಿಗಳೊಂದಿಗೆ ನಮ್ಮ ಚಾನಲ್ನ ಶೇರ್ ಮಾಡೋ ಮುಖಾಂತರ ನಮ್ಮನ್ನು ಇನ್ನೂ ಹೆಚ್ಚು ಹೆಚ್ಚು ಬಾರಿ ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತೇನೆ. ಶುಭಮಸ್ತು.